ಕುಂಜತ್ತೂರು ಜಿವಿಎಚ್ಎಸ್ಎಸ್ ಶಾಲೆಯಲ್ಲಿ ವಾರ್ಷಿಕ ಶಾಲಾ ಕ್ರೀಡೋತ್ಸವ. ಸರ್ಕಾರಿ ಲೋವರ್ ಪ್ರೈಮರಿ ಶಾಲೆ ಜಿಎಲ್ಪಿಎಸ್ ಬಡಾಜೆಯ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ವಾರ್ಷಿಕ ಕ್ರೀಡೋತ್ಸವವನ್ನು ಶಾಲಾ ಮೈದಾನದಲ್ಲಿ ಉತ್ಸಾಹಭರಿತವಾಗಿ ಆಚರಿಸಲಾಯಿತು. ಬೆಳಗ್ಗೆ ಹತ್ತು ಮೂವತ್ತಕ್ಕೆ ಅಬ್ದುಲ್ ರೆಹಮಾನ್ ಮಜ್ಮಾ ಧ್ವಜಾರೋಹಣ ಮಾಡುವ ಮೂಲಕ ಕ್ರೀಡೋತ್ಸವಕ್ಕೆ ಚಾಲನೆ ನೀಡಿದರು. ಶಾಲೆಯ ಮುಖ್ಯೋಪಾಧ್ಯಾಯರಾದ ಹರಿನಾಕ್ಷಿ ಟೀಚರ್ ಕ್ರೀಡೋತ್ಸವವನ್ನು ಉದ್ಘಾಟಿಸಿದರು. ವಾರ್ಡ್ ಸದಸ್ಯರಾದ ಯಾದವ ಬಡಾಜೆ, ಪಿಟಿಎ ಅಧ್ಯಕ್ಷ ಯಾಕೂಬ್, ಶತಮಾನೋತ್ಸವ ಸಮಿತಿಯ ಅಧ್ಯಕ್ಷ ರಜಾಕ್ ಕಿಟ್ಟಂಗುಂಡಿ, ಕಾರ್ಯದರ್ಶಿ ಮುಸ್ತಫಾ ಕೋಡಿಯವರು ಸೇರಿದಂತೆ ಹಲವಾರು ಗಣ್ಯರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಪಾಲಕರು ಹಾಗೂ ಹಳೆಯ ವಿದ್ಯಾರ್ಥಿಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದು ಕ್ರೀಡೋತ್ಸವಕ್ಕೆ ಇನ್ನಷ್ಟು ವಿಜೃಂಭಣೆಯನ್ನುಂಟು ಮಾಡಿತು. ಐವತ್ತು ಮೀಟರ್, ನೂರು ಮೀಟರ್ ಓಟ, relay race, standing broad jump, long jump, ball throw, ball collection race ಇತ್ಯಾದಿ ಸ್ಪರ್ಧೆಗಳು ಕ್ರೀಡೋತ್ಸವದ ಭಾಗವಾಗಿ ನಡೆಯಿತು. ವಿದ್ಯಾರ್ಥಿಗಳು ಉತ್ಸಾಹದಿಂದ ಭಾಗವಹಿಸಿದ ಈ ಸ್ಪರ್ಧೆಗಳಿಗೆ ಶಿಕ್ಷಕರಾದ ಫೌಸಿಯಾ, ನಳಿನಿ, ಅಶ್ವಿನಿ, ಸೌಮ್ಯ ಅವರು ಮುಂಚೂಣಿ ನೀಡಿದರು. ಉದ್ಘಾಟನಾ ಕಾರ್ಯಕ್ರಮದಲ್ಲಿ ರಹೀಂ ಪುಚ್ಚತಬೈಲ್ ಸ್ವಾಗತ ಭಾಷಣ ಮಾಡಿದರು. ಹರಿನಾಕ್ಷಿ ಟೀಚರ್ ಧನ್ಯವಾದ ಅರ್ಪಿಸಿದರು. ಶಿಕ್ಷಕ ಅಶೋಕ್ ಕೊಡ್ಲಮಗರು ಕಾರ್ಯಕ್ರಮ ನಿರೂಪಿಸಿದರು. ಸಂಜೆಯ ಸಮಾರೋಪ ಸಮಾರಂಭದಲ್ಲಿ ಸಿದ್ದಿಕ್ ಚೌಕಿ, ಇಬ್ರಾಹಿಂ ಹಾಜಿ, ಬಶೀರ್ ಬಡಾಜೆ, ಕಬೀರ್ ಅಶ್ರಫ್ ಜಮಾಲ್, ಫಾತಿಮತ್ ಸುನೈಫ್, ಖಲೀಲ್ ಜಮಾಲ್ ಅವರು ವಿಜೇತರಿಗೆ ಬಹುಮಾನ ವಿತರಿಸಿದರು. ಧನ್ಯವಾದದೊಂದಿಗೆ ಕ್ರೀಡೋತ್ಸವ ಸಂಪನ್ನಗೊಂಡಿತು.
ಒಂದು ತಿಂಗಳುಗಳ ಕಾಲ ಮಂಗಳೂರಿನ ಮಂಗಳ ಸ್ಟೇಡಿಯಂನಲ್ಲಿ ಮಕ್ಕಳನ್ನು ಕರೆದುಕೊಂಡು ಹೋಗಿ ತರಬೇತಿ ಬದಿಯಲ್ಲಿ ಮಕ್ಕಳನ್ನು ಓಡಿಸಿ ಬಹುಮಾನವನ್ನು ಗಿಟ್ಟಿಸುವಲ್ಲಿ ಯಶಸ್ವಿಯಾದಂತಹ ಶ್ರೀಮತಿ ನಳಿನಿ ಟೀಚರ್ ಅವರ ನೇತೃತ್ವದ ತಂಡ, ಮುಬಶೀರ್ ಅವರ ನೇತೃತ್ವದ ತಂಡ.